शम्भो शिव शम्भो स्वयम्भो। गङ्गाधर ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಗಂಗಾಧರ ಶಂಕರ.
ಓಂ ಗಂ ಗಣಪತೇ ನಮಃ. ಶ್ರೀ ಕೋಡಿಬೀರ್ ಪ್ರಸನ್ನ. ಮಾನ್ಯ ಸಭಿಕರಲ್ಲಿ ವಿನ್ ಸವಿನಯ ವಿನಂತಿ. ಬಂಧುಗಳೇ, ಶ್ರೀ ಕೋಡಿಬೀರ್ ದೇವಸ್ಥಾನದ ವೇದಿಕೆಯಲ್ಲಿ ತಮ್ಮೆಲ್ಲರ ಉಪಸ್ಥಿತಿಯೊಂದಿಗೆ Karnataka Rajya Sanatana Dharma Rakshana Vedike ಇವರು ನಮ್ಮ ಸಮಾಜದ ಸೇವೆ ಸಲ್ಲಿಸಲು ಒಂದು ಘಟಕವನ್ನು ಸ್ಥಾಪಿಸಲು ಅವರ ಸದಸ್ಯರೊಂದಿಗೆ ಇಲ್ಲಿಗೆ ಆಗಮಿಸಿರುತ್ತಾರೆ. ಅವರಿಗೆ ನಮ್ಮ ಸಮುದಾಯದಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೀವಿ. ಡಾಕ್ಟರ್ ಗಜೇಂದ್ರ ನಾಯ್ಕ್, ರಾಜ್ಯಾಧ್ಯಕ್ಷರು. ಎರಡನೆಯವರು ದಿನಕರ್ ನಾಗೇಕರ್, ಉಪಾಧ್ಯಕ್ಷರು. ಮೂರನೆಯವರು ಚಂದ್ರಶೇಖರ್ ಹರಿಕಾಂತ್, ಖಜಾಂಚಿ. ಶ್ರೀ ಸೋಹನ್ ಸಾಳುಂಕೆ, ಕಾರ್ಯಾಧ್ಯಕ್ಷರು. ಶ್ರೀ ಚಂದ್ರಕಾಂತ್ ನಾಯ್ಕ್, ಸದಸ್ಯರು. ಶ್ರೀ ಶಂಕರ್ ಗುಣಗಿ, ಸದಸ್ಯರು. ಶ್ರೀ ಅಶೋಕ್ ರಾಣೆ, ಸದಸ್ಯರು. ಶ್ರೀ ಚಂದ್ರಶೇಖರ್ ಹರಿಕಾಂತ್ರ, ಸದಸ್ಯರು. ಶ್ರೀ ಮನೋಜ್ ಎಂ ನಾಯ್ಕ್, ಸದಸ್ಯರು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕೋಡಿಬೀರ್ ದೇವಸ್ಥಾನ ಸನ್ನಿಧಿಯಲ್ಲಿ ತಮ್ಮ ಸಮಾಜದ ಅಭಿವೃದ್ಧಿಗಾಗಿ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಉದ್ದೇಶಪಡಿಸಲು ನಮ್ಮ Karnataka Rajya Sanatana Dharma Rakshana Vedike register ಇವರೆಲ್ಲ ಎಲ್ಲರಿಗೂ ಹಾಗೂ ಸ್ವಾಗತಿಸಿ, ತಮಗೆ ಇಲ್ಲಿಯ ಸುಸಜ್ಜಿತ ವೇದಿಕೆಯನ್ನು ಅನುವು ಮಾಡಿಕೊಟ್ಟಂತಹ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಸಾಯಿನಾಥ್ ಹರಿಕಂತ್ರ, ಉಪಾಧ್ಯಕ್ಷರಾದ ಶ್ರೀ ಮಹಾದೇವ್ ಉಳ್ವೇಕರ್, ಸುನೀಲ್ ಹಾಗೂ ನಮ್ಮ ಪ್ರಚಾರ ಕಾರ್ಯಕ್ಕೆ ಸಹಕರಿಸಿದಂಥ ಗಿರೀಶ್, ಗೌರೀಶ್ ಹಾಗೂ ಬಾಲಚಂದ್ರ ಇವರೆಲ್ಲರಿಗೂ ನಮ್ಮ ಸನಾತನ ವೇದಿಕೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಾವೆಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಹತ್ತಿರದ ಎಲ್ಲ ಸಂಬಂಧಿಗಳು ಅಥವಾ ಗೆಳೆಯರು, ದೋಸ್ತೆಲ್ಲ ಕೂಡಿಕೊಂಡು ಒಂದು ಗಟ್ ಸಂಘಟನೆಯನ್ನು ನಾವು ಸ್ಥಿರಪಡಿಸಿಕೊಂಡು ಇಟ್ಕೊಳ್ಬೇಕು. ಯಾವಾಗಾದ್ರೆ ಏನೇ ಆದರೂ ನಮಗೆ ಹತ್ತಿರದ ಸಂಬಂಧಿಗಳು ಮೊದಲು ಮೊದಲು ಬರ್ತಾರೆ, ಆಮೇಲೆ ಬಾಕಿ ಜನ ಬರ್ತಾರೆ. ಹಾಗಂತ ನಾವು ಹೆಚ್ಚು ದೂರ ಹೋಗುವಂಥ ಪ್ರಮೇಯ ಬರುವುದಿಲ್ಲ. ಆದ ಕಾರಣ ನಾವೆಲ್ಲರೂ ಇವತ್ತು ಶ್ರೀ ಕೋಡಿಬೀರ ಸನ್ನಿಧಿಯಲ್ಲಿ ನಮ್ಮ ಸಮುದಾಯದ ಒಂದು ಸಂಘಟನೆಯನ್ನು ಇಲ್ಲಿ ಗಟ್ಟಿಪಡಿಸಿಕೊಂಡು ನಮ್ಮ ಎಲ್ಲ ಸೇವೆಗಳಿಗೆ ಅದು ಸಹಕರಿಸುವಂತೆ ನಾವು ಇವತ್ತು ಅನುಸರಿಸಿಕೊಂಡು ಬರಬೇಕಾಗಿದೆ. ಆದರೆ ತಾವೆಲ್ಲ ಈಗ ಬಂದಿದ್ದರಿಂದ ನಮಗೆ ಬಹಳ ಸಂತೋಷ ಆಗಿದೆ. ಆದ ಕಾರಣ ಇವತ್ತು ನಾವು ನಮ್ಮ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಮ್ಮ ಡಾಕ್ಟರ್ ಗಜೇಂದ್ರ ನಾಯ್ಕ್ ಇವರ ಸಹಯೋಗದಲ್ಲಿ ಇವತ್ತು ಪ್ರಾರಂಭಿಸೋಣ. ನಮಸ್ಕಾರ.
ಇವತ್ತಿನ ಈ ಸಭೆಯಲ್ಲಿ ಶ್ರೀ ಕೋಡಿಬೀರ ದೇವಸ್ಥಾನದ ಹತ್ತಿರ ನಿವಾಸ ಆಗಿರೋ ಎಲ್ಲ ನಮ್ಮ ಬಾಂಧವರಿಗೂ, ಅಣ್ಣ ತಂಗಿಯರಿಗೂ, ಅಕ್ಕಂದಿರಿಗೂ, ಎಲ್ಲ ನಮ್ಮ ಸನಾತನ ಬಾಂಧವರಿಗೂ ನಮ್ಮ Karnataka Rajya Sanatana ಧರ್ಮದ ವೇದಿಕೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಮಾನ್ಯರೇ, ಇವತ್ತಿಗೆ ನಾವು Karnataka Rajya Sanatana Dharma Rakshana Vedike, Karnataka Rajya ಸನಾತನ ಧರ್ಮದ ರಕ್ಷಣಾ ವೇದಿಕೆ ಅಂದ್ರೆ ಅರ್ಥ ಈ ಸನಾತನ ಧರ್ಮದ ಬಗ್ಗೆ ಸ್ವಲ್ಪ ಜಾಗೃತಿ ಮೂಡಿಸುವಂತ ನಾವು ಕೆಲಸ ಮಾಡುತ್ತೇವೆ. ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಇವತ್ತಿಗೆ ನೋಡಿ ಕಾರವಾರದ ಮೇನ್ ಪಾಯಿಂಟ್ ಇದು ಮುಖ್ಯ ಸ್ಥಾನ ಅಂತ ಹೇಳಿದ್ರೆ ಅಡ್ಡಿಲ್ಲ, ಮಹಾಬಾಗಲು ಹೆಬ್ಬಾಗಲು ಅಂತ ಹೇಳಿದ್ರೆ ನಿಮ್ಮ ಇದು ಕೋಡಿಬೀರ ದೇವಸ್ಥಾನದಿಂದ ಪ್ರಾರಂಭ ಆಗ್ತದೆ. ಆದ್ರೆ ಅದಕ್ಕೆ ಮೊದಲು ಪ್ರಥಮವಾಗಿ ನಾವು ಹೋದ ಇಲ್ಲಿ ಬಂದು ಹೋಗಿದ್ದೇವೆ. ಕೆಲವೊಂದು ಕಾರಣಕ್ಕೆ ನೀವು ಹೆಲ್ಪ್ ಮಾಡಿದ್ರಿ ನಮಗೆ. ಯೋಗಿರಾಜ್ ಅವರನ್ನು ನಾವು ಇಲ್ಲಿ ಕಾರವಾರ ನಗರಕ್ಕೆ ಕರೆಸಿದ್ದಾಗ, ಸಾಗರ ದರ್ಶನ ಹಾಲ್ದಲ್ಲಿ ಕರೆಸಿದ್ದಾಗ, ಇದೇ ನಮ್ಮ ಕೋಡಿಬೀರ ದೇವಸ್ಥಾನ ವತಿಯಿಂದ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿದ್ದು. ಅಂದ್ರೆ ಅದು ಬೇರೆ ಬೇರೆ ಕಾರಣ, ಯಾವುದೇ ತರ ರಾಜಕೀಯ ಇಲ್ಲ, ನಾವು ಯಾವುದು ರಾಜಕೀಯ ಮಾಡೋದವರಲ್ಲ, ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಅದಲ್ಲ ಇದೆಲ್ಲ. ನಾವು ಮಾನವತಾವಾದಿಗಳು. ಮಾನವತಾವಾದಿಗಳು ಅಂದರೆ ನಮಗೆ ಹಂಗೆ ನಮ್ಮ ಧರ್ಮಕ್ಕೆ ಎಲ್ಲೆಲ್ಲಿ ಧಕ್ಕೆ ಬರ್ತದೋ ಅಲ್ಲಿ ನಾವು ಸ್ವಲ್ಪ ಜಾಗೃತರಾಗಿರುತ್ತೇವೆ. ಯಾಕಂದ್ರೆ ಈ ಕಾಲ ಬಂದಿದೆ ಹಾಗೆ. ಮಾನ್ಯ ನಿಮಗೆಲ್ಲ ಗೊತ್ತಿದೆ, ನಮ್ಮ ಹಿಂದೂ ಧರ್ಮ ಒಂದು ಪವಿತ್ರವಾದ ಧರ್ಮ, ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಒಂದು ಧರ್ಮ. ಇವತ್ತಿಗೆ ನಾವು ಅನೇಕ ಸಂಕಟಗಳನ್ನು ಅನುಭವಿಸ್ತಾ ಅನುಭವಿಸ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದೆ, ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂ ಧರ್ಮದ ಮೇಲೆ ನಿರಂತರವಾದ ಪ್ರಹಾರ ಆಗುತ್ತಾ ಇದೆ. ಆದರೆ ನಾವು ಸರ್ವೇ ಜನ ಸುಖಿನೋ ಭವಂತು, ನಾವು ಧರ್ಮಪ್ರಿಯರು, ಶಾಂತಿ ಪ್ರಿಯರು, ಅನ್ಯಾಯ ಮಾಡುವವರಲ್ಲ. ಈ ಒಂದು ಒಂದು ಉದ್ದೇಶದಿಂದ ನಮ್ಮ ರಕ್ತ ಕಣಗಳಲ್ಲಿ ಶಾಂತಿಯತೆ ಎಂಬುದಿದೆ. ಉಳಿಲಿ ಆಗುವುದು, ಮುಂದೆ ಸುಧಾರಣೆ ಮುಂದೆ ಸುಧಾರಣೆ ಆಗ್ತದೆ, ಮುಂದೆ ಸುಧಾರಣೆ ಆಗ್ತದೆ. ಅದು ಇವತ್ತು ಏನಾಗಿದೆ, ನಮ್ಮ ಧರ್ಮದ ಮೇಲೆ ಗದಾ ಪ್ರಹಾರ ಆಗುತ್ತದೆ, ನಿರಂತರ ಪ್ರಹಾರವಾಗುತ್ತದೆ. ಅದು ಅಲ್ಲದೆ ಅನ್ಯ ಧರ್ಮೀಯರು ಮಾಡೋದು ಸಹಜ, ಆದರೆ ನಮ್ಮ ಧರ್ಮೀಯರೇ ಈ ರಾಜಕೀಯದನ್ನು ಬಳಸಿಕೊಂಡು ನಮ್ಮ ಮೇಲೆ, ನಮ್ಮ ಧರ್ಮದ ಮೇಲೆ ಇದು ಗದಾ ಪ್ರಹಾರ ಮಾಡುವಾಗ ನಾವು ಯಾವ ತರ ಯಾಕೆ ಸುಮ್ಮನೆ ಉಳಿದು, ಹೇಗೆ ಮುಖರಾಗಿರೋದು? ಇದಕ್ಕೆ ಒಂದೇ ಅಡಿ ಬರ್ತದೆ ನಮ್ಮ ರಾಜಕೀಯ ರಾಜಕೀಯ ರಾಜಕೀಯ, ಈಗ ಈ ರಾಜಕೀಯ, ಆ ರಾಜಕೀಯ, ಕಾಂಗ್ರೆಸ್, ಬಿಜೆಪಿ, ಅದು ಇದು ಎಲ್ಲಾ ಮುಖವಾಡಗಳು ಒಂದೇ. ಅವರವರ ಸ್ವಾರ್ಥಕ್ಕಾಗಿ ರಾಜಕೀಯ ಮಾಡಿಕೊಂಡು ನಮ್ಮ ಧರ್ಮವನ್ನು ಬಳಕೆ ಮಾಡ್ತಿದ್ದಾರೆ. ಆದ್ದರಿಂದ ಇವತ್ತು ಈ ಒಂದು ಪ್ರಸಂಗ ಬಂದಿದೆ, ನಾವು ಜಾಗೃತರಾಗಬೇಕು, ಧರ್ಮದ ಬಗ್ಗೆ ಜಾಗೃತರಾಗಬೇಕು, ನಮ್ಮ ದೇಶದ ಬಗ್ಗೆ ಜಾಗೃತವಾಗಿರೋದು. ದೇಶ ಧರ್ಮ ಸರಿಯಾಗಿದ್ದರೆ ಮಾತ್ರ ನಾವು ಮುಂದೆ ಬದುಕಿರಲು ಸಾಧ್ಯ, ಮತ್ತು ನಮ್ಮ ಪೀಳಿಗೆ ಕೂಡ ಮುಂದೆ ಬದುಕಿರಲು ಸಾಧ್ಯ. ಇಲ್ಲ ಸಾಧ್ಯನೇ ಇಲ್ಲ. ಅದು ಭಯಂಕರ ಭಯಂಕರ ಒಂದು ದಿವಸ ಹೇಗೆ ಬರ್ತದೆ ಅಂತ ಹೇಳಿದ್ರೆ ನಮ್ಮ ಮನೆಯಿಂದಲೇ ನಮ್ಮ ಮಕ್ಕಳನ್ನು ಎತ್ಕೊಂಡು ಹೋಗಿ ತಗೊಂಡು ಹೋಗ್ತಾರೆ, ಅವಾಗ ನಾವು ಏನ್ ಮಾಡ್ತೇವೆ? ಆದ್ರೆ ಇವತ್ತಿಗೆ ನಮ್ಮ ಅಡ್ಡಿ ಬರುವ ಒಂದೇ ಒಂದು ವಿಚಾರ ಅಂತ ಹೇಳಿದ್ರೆ, ಅಡ್ಡಿ ಬರುತ್ತಿರುವ ಒಂದೇ ವಿಚಾರ ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಹುಟ್ಟುತ್ತಿರುವ ಹುಟ್ಟಿರುವ ಅನೇಕ ಜಾತಿ ಪಂಗಡಗಳು.
ಮೊನ್ನೆ ನಾವು ಇವತ್ತು ನಾವು ಮರ್ತಿದ್ದೇವೆ, ನಾವು ಹಿಂದೂ ಅಂತ ಹೇಳಿ ಮರ್ತಿದ್ದೇವೆ. ನಾವು ಜಾತಿಯಲ್ಲಿ ತುಂಡಾಗಿ ಹೋಗಿದ್ದೇವೆ. ಜಾತಿ ಜಾತಿಯಲ್ಲಿ ಸಾವಿರಾರು ಜಾತಿಗಳು ನಮ್ಮಲ್ಲಿ ತುಂಡಾಗಿ ತುಂಡಾಗಿ ನಮ್ಮಲ್ಲಿ ಒಂದು ಕಡೆ ಮಾಡಿಕೊಡೋದಿಲ್ಲ. ಮತ್ತು ಆ ರಾಜಕೀಯ ಕೂಡ ನಮ್ಮಲ್ಲಿ ಒಂದು ಒಂದು ಮಾಡಿ ಕೊಡ್ತಾ ಇಲ್ಲ ಇವತ್ತು. ಅದರಿಂದ ನಾವು ಜಾಗೃತ ಆಗಿರ್ಬೇಕು. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂ, ನಾವು ಹಿಂದೂ ಧರ್ಮದವರು, ನಮ್ಮಲ್ಲಿ ಜಾತಿವಾದ ಬೇಡ ಅಂತ ಹೇಳ್ತಾ ಇರೋದು ನಾವು. ನಾವೆಲ್ಲ ಒಂದಾಗಬೇಕು. ಇವತ್ತಿಗೆ ನಾವು ಒಂದಾಗದಿದ್ದರೆ ನಮ್ಗೆ ಉಳಿಗಾಲವಿಲ್ಲ. ನೀವು ನೋಡ್ತಾ ಇದ್ದೀರಿ, ನಾವು ಹೇಳ್ಬೇಕಂತಿಲ್ಲ, ನಾವೊಂದು ಮಾಮೂಲಿ, ನಾವು ಈ ಗ್ರಾಮಾಂತರ ಭಾಗದಲ್ಲಿ ಹೋಗ್ತಾ ಇದ್ದೇವೆ. ನಮ್ಮ ಉದ್ದೇಶ ಒಂದೇ ಅಂದ್ರೆ ದೇಶ ಗಟ್ಟಿಯಾಗಬೇಕು, ನಮ್ಮ ಧರ್ಮ ಗಟ್ಟಿಯಾಗಬೇಕು, ನಮ್ಮ ಹಿಂದುತ್ವ ಗಟ್ಟಿಯಾಗಬೇಕು. ನಾವೆಲ್ಲ ಒಂದು. ಈ ಜಾತಿ ಜಾತಿ ಬೇಡ, ಯಾರು ಯಾವುದೇ ಜಾತಿ ಮದುವೆ ಆಗಲಿ ಎಲ್ಲರೂ ಒಂದೇ ಆಗಿ ಹೋಗುವ. ಇನ್ನು ಮುಂದೆ ನಾವೆಲ್ಲ ಒಂದೇ. ಯಾಕಂತ ಹೇಳಿದ್ರೆ ಈ ಅಂದ್ರೆ ಕೆಲವು ಸ್ವಹಿತಾಸಕ್ತಿ ಬುದ್ಧಿವಾದಿಗಳೇ ಈ ಜಾತಿಯ ಉಗಮವನ್ನು ಮತ್ತು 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 ಪೂರ್ವ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಜಗಳ ಆಗ್ತಾ ಇದ್ದಾರೆ, ಅದಕ್ಕಾಗ್ತದೆ. ಮೊನ್ನೆ ನೋಡಿ, ಒಂದು ಅನ್ಯ ಧರ್ಮೀಯರು ಒಬ್ಬರ ಜಾತಿಯ ಮೇಲೆ ಪ್ರಹಾರ ಮಾಡಿದಾಗ, ಅದು ಯಾವುದೋ ಒಂದು ಹುಡುಗಿಯನ್ನು ತಗೊಂಡು ಓಡಿದ್ದಾಗ ನಾವು ಸುಮ್ಮನೆ ಏ ಅವನು ಅಲ್ಲಿ ಹೋಗ್ಬಿಡ, ಅವರು ಆ ಜಾತಿಯವರು, ನಮ್ಮ ಸಂಬಂಧ ಇಲ್ಲ, ಇದು ನಮ್ಮ ಧರ್ಮನ. ನಾವು ಯಾವಾಗಲೂ ನಮ್ಮ ದೇವ ನಮ್ಮ ದೇವರನ್ನು ಒಂದೇ ದೇವರನ್ನು ಎಲ್ಲ ಮನೆಯಲ್ಲಿ ಪೂಜಿಸುತ್ತಿರುವಾಗ ನಮ್ಗೆ ಜಾತಿ ಆಗಬೇಕು. ಆವಾಗ ಜಾತಿ ಆಗಿತ್ತು, ಅದು ಹಿಂದೆ ಒಂದು ಕಾಲದಲ್ಲಿ ಮಾಡಿದ್ರು. ಅಂದ್ರೆ ಅದು ಹೆಂಗ ಮಾಡಿದ್ರು? ಆ ವೃತ್ತಿಯ ಆಧಾರ ಮೇಲೆ ಜಾತಿ ಮಾಡಿದ್ರು ವಿನಃ ಮನುಷ್ಯ ಆಧಾರ ಮೇಲೆ ಅಲ್ಲ. ಇವತ್ತಿಗೆ ಇಷ್ಟು ನಾವು ದೇಶ ಮುಂದೆ ಹೋಗ್ತಾ ಇದೆ, ಜಗತ್ತಿನಲ್ಲೇ ಭಾರತ ದೇಶ ಮುಂದೆ ಬರುವಂತ ದೇಶ ಆಗ್ತಾ ಇದೆ, ಹಿಂದೂ ದೇಶ ಅಲ್ಲ. ಆದ್ರೆ ನಾವು ನಮ್ಮ ಈ ಧರ್ಮದ ಆಧಾರದಲ್ಲಿ ನಾವು ಏನಾಗಿದ್ದೇವೆ, ಜಾತಿ ಆಧಾರದಲ್ಲಿ ನಾವು ಏನಾಗಿದ್ದೇವೆ, ಯಾಕೆ ಅದು ಬೇಕು ನಮ್ಗೆ? ನಾವೆಲ್ಲ ಒಂದೇ ಆಗುವ, ಒಂದೇ ಜಾತಿ ಹಿಂದೂ ಧರ್ಮ, ನಮ್ಮ ಧರ್ಮ ಪವಿತ್ರವಾದ ಧರ್ಮ. ಮತ್ತು ದೇಶದಲ್ಲಿ ಇರುವಂತಹ ಒಂದೇ ಧರ್ಮ ಅಂದ್ರೆ ಸನಾತನ ಧರ್ಮ. ನಿಮ್ಗೆ ನೆನಪಿಡಲಿ, ಈ ಸನಾತನ ಧರ್ಮದಕ್ಕೆ ನಾವು ಹುಟ್ಟಿದ್ದೇವಲ್ಲ, ಈ ಧರ್ಮದಲ್ಲಿ ನಾವು ಎಷ್ಟೋ ವರ್ಷಗಳ ಪುಣ್ಯದಿಂದಲೇ ನಾವು ಈ ಧರ್ಮದಲ್ಲಿ ಹುಟ್ಟಿದ್ದೇವೆ. ಆ ಧರ್ಮ ಆದ್ರಿಂದ ನಾವು ಹುಟ್ಟಿದಂತ ಈ ಧರ್ಮಕ್ಕೆ ನಾವು ಧರ್ಮ ಕಾರ್ಯವನ್ನು ಮಾಡಬೇಕು, ಆ ಧರ್ಮಕ್ಕಾಗಿ ನಾವು ಹೋರಾಡಬೇಕು, ರಾಷ್ಟ್ರದ ರಕ್ಷಣೆ ಮಾಡಬೇಕು, ಧರ್ಮ ರಕ್ಷಣೆ ಮಾಡಬೇಕು. ಇಲ್ಲಿ ಏನಾಗಿದೆ ಇದೆ, ನಾವು ನಮ್ಮ ಧರ್ಮವನ್ನು ಮರಿತಾ ಇದ್ದೇವೆ. ಹಾಗಾದ್ರೆ ಪಾಶ್ಚಾತ್ಯೀಕರಣ, ಹೊರಗಿನ ಎಲ್ಲ ಇದು ಅಡಂಬಕಾರ. ಅಂದ್ರೆ ಫಾರ್ ಎಕ್ಸಾಂಪಲ್ ಅಲ್ಲಿ ಸ್ಪೆಷಲ್ ಪ್ರೊವಿಷನ್ ಕೊಡ್ತಾ ಇದ್ದಾರೆ. ಇವತ್ತಿಗೆ ನೋಡಿ, ಓದೋದಲ್ಲಿ ಕ್ರಿಶ್ಚಿಯಾನಿಟಿ ಆಗ್ತಾ ಇದೆ, ಒಳಗಿನ ಒಳಗೆ ಮತಾಂತರಗಳು ಆಗ್ತಾ ಇದ್ದಾವೆ. ನಮ್ಮ ಒಳ್ಳೆ ಒಳ್ಳೆ ಹುಡುಗರು ಎಲ್ಲ ಈ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ತಾ ಇದ್ದಾರೆ. ನಮ್ಗೆ ಅರ್ಥ ಕಾಣೋದಿಲ್ಲ ಯಾಕೆ, ಯಾಕಪ್ಪ ನೀವು ಧರ್ಮ ಬಿಡ್ತಾ ಇದ್ರಿ, ಏನಾಯ್ತು, ಧರ್ಮ ಏನ್ ಮಾಡಿದೆ ನಿಮ್ಗೆ, ಇಲ್ಲಿ ಏನ್ ತೊಂದರೆ ಕೊಟ್ಟಿದೆ ಅಂದ್ರೆ ಅವರು ಒಂದು ಇದು ಮಾಡಿದ್ದಾರೆ, ಒಂದು ಬಜೆಟ್ ಮಾಡಿದ್ದಾರೆ ಕೆಲವು. ಅಂದ್ರೆ ಈ ಧರ್ಮಕ್ಕೆ ಬಂದ್ರೆ ಇಷ್ಟು ಇಷ್ಟು ಲಕ್ಷ ಕೊಡ್ತೇವೆ, ಇಷ್ಟು ಸಾವಿರ ಕೊಡ್ತೇವೆ, ಈಗ ಒಂದು ಆಸೆ ತೋರಿಸಿ ನಮ್ಮ ಜನರಿಂದಲೇ ನಮ್ಮ ನಮ್ಮ ಧರ್ಮವನ್ನು ಹೊಡಿತಾ ಇದ್ದಾರೆ. ಇಂಥ ಪ್ರಶ್ನೆ ನಿಮ್ಗೆ ಗೊತ್ತಿಲ್ಲ, ನಾವೇನ್ ಹೇಳುವಾಗಿಲ್ಲ, ಇದು ನಡೀತಾ ಇದೆ. ಮುಸಲ್ಮಾನರಲ್ಲಿ ಕೂಡ ಹಾಗೆ ಆಗ್ತಾ ಇದೆ, ಕ್ರಿಶ್ಚಿಯನ್ರಲ್ಲಿ ಹಾಗೆ ಆಗ್ತಾ ಇದೆ. ಎಲ್ಲ ಧರ್ಮ ಈ ಧರ್ಮ ತಗೊಂಡು ಹೋಗ್ತಾ ಇದೆ. ಆದ್ರೆ ಬಾಕಿ ಅನ್ಯ ಧರ್ಮ ಏನು ಆಗಿದೆ, ಪಂಗಡಗಳು ಆಗಿದ್ದಾವಲ್ಲ, ಕ್ರಿಶ್ಚಿಯನ್ ಉಳಿಬೋದು, ಮುಸಲ್ಮಾನ್ ಉಳಿಬೋದು, ಜೈನ್ ಉಳಿಬೋದು, ಸಿಖ್ ಉಳಿಬೋದು, ಬೇರೆ ಯಾವ ಧರ್ಮ ಉಳಿಬೋದು, ಅದು ಈ ಎರಡು ಸಾವಿರ ವರ್ಷ ನಂತರ ಆಗಿದ ಪಂಥಗಳು, ಧರ್ಮ ಅಲ್ಲ. ಧರ್ಮ ಒಂದೇ ಸನಾತನ ಧರ್ಮ. ಈ ಧರ್ಮಕ್ಕೆ ಹುಟ್ಟಿನಿಂದ ಸಾಯುವವರೆಗೆ ಸಾಯುವವರೆಗೆ ಶಾಸ್ತ್ರಗಳಿವೆ. ಈ ಧರ್ಮದಲ್ಲಿ ಇಷ್ಟು ಶಾಂತಿ ಇದೆ, ಇಷ್ಟು ಶಾಂತಿ ಇದೆ, ಮನುಷ್ಯ ಸಾಯುವವರೆಗೂ ಶಾಂತದಿಂದ ಹೋಗ್ತಾನೆ.
ಹುಟ್ಟು ಹುಟ್ಟಿದ ಮೇಲೆ ಒಂದು ಸಾಯಲೇಬೇಕು, ಅದೊಂದು ಪೀರಿಯಡ್, ಹುಟ್ಟು ಸಾವು. ಆದರೆ ಆ ನಮ್ಮ ಬದುಕಿನಲ್ಲಿ ಯಾವ ತರ ನಾವು ಜೀವನ ನಡೆಸ್ತೇವೆ ಅದು ಆಧಾರ ಈ ಸನಾತನ ಧರ್ಮದಲ್ಲಿ ಇದೆ. ಆ ಮನೆಯಲ್ಲಿ ತಂದೆ ತಾಯಿಯವರಿಗೆ ಅಥವಾ ಅಣ್ಣ ತಮ್ಮಂದಿಗೆ ಹಿರಿಯವರಿಗೆ ಸ್ಥಾನ ಇದೆಯಾ? ಗೌರವ ಸ್ಥಾನ ಹೇಳ್ತೇನೆ ನಾನು, ನೀವು ವಿಚಾರ ಮಾಡಿ. ಅವ್ರು ಹಿರಿಯರು ಎಲ್ಲೋ ಒಂದು ಕೊಠಡಿ ಬಿದ್ದು ನಾವೆಲ್ಲೋ ಮಜಾ ಹೊಡಿತೇವೆ, ನಾವೆಲ್ಲೋ ಹೋಗ್ತಾ ಹೊಡಿತೇವೆ. ಅದು ಇದು ಸರಿಯಲ್ಲ. ಇದು ಸಮಾಜದಲ್ಲಿ ಏನ್ ಉಪಯೋಗ? ನಾವು ಕೂಡ ಮುಂದೆ ಅದೇ ಸ್ಥಾನದಲ್ಲಿ ಬರ್ತೇವೆ ಪುನಃ. ನಾವೇನು ಶಾಶ್ವತವಾಗಿ ತರುಣರ ಉಳಿದಿಲ್ಲ, ನಾವು ಕೂಡ ಬರ್ತೇವೆ ಕೆಳಗೆ. ನಾವು ಆ ಸ್ಥಾನದ ಹಿರಿಯರ ಸ್ಥಾನ ಬಂದಾಗ ನಮ್ಮ ಪರಿಸ್ಥಿತಿ ಏನಾಗುದು? ಆದ್ರೆ ನಾವು ಮೊದಲೇ ಅರ್ಥಕೊಳ್ಬೇಕು, ನಾವು ಸಂಸ್ಕಾರವನ್ನು ಕೊಡಬೇಕು ಮಕ್ಕಳಿಗೆ. ನಾವು ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಹೆತ್ತ ತಂದೆ ತಾಯಿಯವರು ಅಂದ್ರೆ ದೇವರಿಗಿಂತ ಪವಿತ್ರಗಳು. ದೊಡ್ಡ ಸ್ಥಾನ ಅಂದ್ರೆ ತಂದೆ ತಾಯಿ. ತಂದೆ ತಾಯಿ ದೇವರ ಪೂಜೆ ಪೂಜೆ ದೇವರು ಸಿಗುದಿಲ್ಲ. ಈ ಹೆತ್ತ ತಂದೆ ತಾಯಿ ರಕ್ತ ಮಾಂಸದಿಂದ ಬೆಳೆಸ್ತಾ ಇದ್ ಬೆಳೆಸಿದ್ದಾರೆ, ನಮ್ಗೆ ಎಷ್ಟು ಕಷ್ಟದಿಂದ ಬೆಳೆಸಿದ್ದಾರೆ. ಅವರನ್ನು ನಾವು ನಾವು ಮದುವೆ ಆದ್ಮೇಲೆ ಅವ್ರನ್ನ ಮರೆತು ಬಿಡ್ತೇವೆ. ವಯಸ್ಸಾದ್ಮೇಲೆ ಅವ್ರಿಗೆ ಒಯ್ದು ಒಯ್ದು ಹೋಗಿ ಎಲ್ಲ ಆಗ್ತೇವೆ ಒಂದು ಯಾವ್ದು ವೃದ್ಧಾಶ್ರಮ. ನೋಡಿ, ಕೇರಳದಲ್ಲಿ ಇವತ್ತಿ ಕೇರಳ ರಾಜ್ಯದಲ್ಲಿ ಈಗ ದೇವರ ಭೂಮಿ ಅಂತ ಹೇಳ್ತಿದ್ರು ಒನ್ ಟೈಮ್ ಕೇರಳ ರಾಜ್ಯ ದೊಡ್ಡ ದೊಡ್ಡ ಬ್ರಹ್ಮರ್ಷಿಗಳು ಕೇರಳದಿಂದ ಬ ಅಂತ ಉಗಮ ಅಂತ ಪ್ರದೇಶ ಇವತ್ತು ಮುಸ್ಲಿಮಗಳ ಆಗ್ತಾ ಇದೆ. ಹಿಂದೂಗಳಿಗೆ ಸ್ಥಾನ ಇಲ್ಲ ಅಲ್ಲಿ. ಯಾಕಪ್ಪ ಇಷ್ಟು ಅನ್ಯಾಯ ನಮ್ಗೆ? ನಾವು ಹಿಂದೂ ಅಂತ ಹೇಳಿ ನಮ್ಮ ಮೇಲೆ ಇಷ್ಟು ಪಾಪ, ನಾವು ಪಾಪಿಷ್ಠರ, ನಾವು ಯಾಕೆ ಬದುಕಬೇಕು ಹಾಗಿದ್ರೆ? ಈ ಇದು ನೋಡಿ, ಇಲ್ಲಿ ಬಹಳ ಕಷ್ಟ ಇದೆ ಮುಂದೆ. ಇದು ಇವತ್ತಾಗ್ತಾ ಇದೆ, ಮುಂದೆ ಮತ್ತೆ ಬಹಳ ಕಷ್ಟ ಇದೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬಾಂಗ್ಲಾದೇಶದಲ್ಲಿ ಆಯ್ತು, ಕಾಶ್ಮೀರದಲ್ಲಿ ಏನಾಯ್ತು? ನಮ್ಮ ದೇಶದ ಇತಿಹಾಸ ಪಂಡಿತ ಪುರೋಹಿತತ್ವವನ್ನು ಹಿಡಿದಂತ ಕಾಶ್ಮೀರಿ ಪಂಡಿತರು ಎಲ್ಲ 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 ಮೊದಲಿಂದನೂ ಇತಿಹಾಸದು ಅಂದ್ರೆ ಹಿಮಾಲಯ ಸಮೀಪ ಕಾಶ್ಮೀರ ಎಲ್ಲ ಪಂಡಿತರ ಸರ್ವನಾಶ ಮಾಡಿ ಹಾಕಿದ್ರು ಈ ನಮ್ಮ ರಾಜಕೀಯದಲ್ಲಿ. ಅವರ ರಾಜ ಅರ್ಧ ಅದೇ ಸೆವೆಂಟಿ ಫೈವ್ ಪರ್ಸೆಂಟ್ ಎಪ್ಪತ್ತೈದು ಟಕ್ಕೆ ಕಾಶ್ಮೀರ ಬಂದ್ ಹಾಕಿದ್ರು ಅವ್ರು ಈ ಮುಸಲ್ಮಾನ್. ಅದು ನೋಡಿ ನಾವು ಸುಮ್ಮನೆ ಇದ್ದೇವೆ. ಪಾಕಿಸ್ತಾನದ ಏನಾಯ್ತು, ನಮ್ಮ ಹಿಂದೂಗಳ ಗತಿ ಏನಾಯ್ತು? ಎಲ್ಲಿ ಸ್ಥಾನ ಇದೆ ನಮ್ಮ ಹಿಂದೂ ಹಿಂದೂಗಳಿಗೆ ಹೇಳ್ರಿ? ನಮ್ಮ ಹಿಂದೂಗಳಿಗೆ ಎಲ್ಲಿ ಸ್ಥಾನ ಇದೆಯಾ? ಎಲ್ಲಿಯೂ ಇಲ್ಲ ಭಾರತ ಒಂದು ಬಿಟ್ರೆ. ಆದ್ರೆ ಇದೇ ಒಂದು ಭಾರತದಲ್ಲಿ ನಮ್ಮ ಧರ್ಮಕ್ಕೆ ನಮಗೂ ಸ್ಥಾನ ಇಲ್ಲ ಈ ಸರ್ಕಾರದಿಂದ. ನಮ್ಮ ದೇವಸ್ಥಾನಗಳೆಲ್ಲ ಕಬ್ಜಾ ಅವ್ರು ಮಾಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನ ಹಣ ಅವರಿಗೆ ಬೇಕು, ಸರ್ಕಾರಕ್ಕೆ ರೊಕ್ಕ ಇಲ್ಲ. ವಿಚಾರ ಮಾಡಿ, ನಮ್ಮ ದೇವಸ್ಥಾನ ನಾವು ಹಾಗೆ ಧರ್ಮಕ್ಕೆ ಹಣ ಹಾಕಿದ್ದು ನಮ್ಮ ಜನಕಲ್ಯಾಣಕ್ಕೆ ಉಪಯೋಗಿಸುವ ಬದಲು ಅವರ ಚರ್ಚೆಗಳಿಗೆ, ಅವರ ಮಸೀದ್ಗಳಿಗೆ, ಅವರೆಲ್ಲ ಫಾರಿನ್ ಇಲ್ಲಿ ಹಜ್ ಯಾತ್ರೆಗೆ, ಅವರು ಅವರು S P office, D C office toilet ಕಟ್ಟಲಿಕ್ಕೆ ಈ ಹಣ ರಸ್ತೆಗೆ ಹೋಗ್ತಾರೆ. ಈ ಹಣ ಹೋಗುದಾ ನಮ್ದು? ನಾವು ಧರ್ಮ ಕೊಟ್ಟದನ್ನ ಯಾಕಪ್ಪ? ಹಾಗೆ ನಮ್ಮ ದೇವಸ್ಥಾನಗಳಲ್ಲಿ ಏನು ಹಣ ಇಲ್ಲಿ ಜಾಗ ಇಲ್ಲ. ನಮ್ಮ ದೇವಸ್ಥಾನ ಧರ್ಮಕರ್ಮ ಮಾಡೋ ನಮ್ಮ ಆಕಳು, ನಾವು ಗೋಮಾತಾ ಮೂವತ್ಮೂರು ಕೋಟಿ ದೇವ ದೇವಗಳು ಇರುವಂತಹ ಗೋಮಾತಾ ರಸ್ತೆ ಮೇಲೆ ತಿರುಗ್ತಾ ಇದೆ, ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾವೆ. ಆ ಗೋಗಳಿಗೆ, ಹಸುಗಳಿಗೆ ಅದು ನಮ್ಮಲ್ಲಿ ಇದ್ದ ಹಣ ಇಲ್ಲ. ಈ ದೇವಸ್ಥಾನ ಹಣ ನಾವು ಇದ್ರೆ ನಾವು ಅದು ಅವರಿಗೆ ಅದು ಒಂದು ಗೋಶಾಲೆ ಮಾಡ್ಬೋದು ಪ್ರತಿ ದೇವಸ್ಥಾನದಲ್ಲಿ, ಅದು ಇಲ್ಲ. ಆ ಹಣವನ್ನು ಗೌರ್ಮೆಂಟ್ ಹೋಗ್ತಾ ಇದೆ, ಅವರಿದ್ದು ಅವರಿಗೆ ಬಳಸ್ತಾ ಇದೆ, ಅವರಿಂದ ನಮ್ಮ ಮೇಲೆ ಪ್ರಹಾರ ಆಗ್ತಾ ಇದೆ. ಯಾವತ್ತು ನಮ್ಮ ದೇವಸ್ಥಾನ ಮೇಲೆ ಹೋಗುವ ಅವರು ಕಲ್ಲು ತೂರಾಟ ಮಾಡೋದು.
ನಮ್ಮ ಹೆಣ್ಣು ಮಕ್ಕಳನ್ನ ಎತ್ಕೊಂಡು ಹೋಗುವುದು, ಜಿಹಾದ್ ಪ್ರಕರಣಗಳು ನಡೀತಾ ಇದೆ ದೇಶದಲ್ಲಿ. ಜಿಹಾದ್ ಪ್ರಕರಣ, ಹುಡುಗಿಯರನ್ನು ಅಮಾನುಷವಾಗಿ ಹುಡುಗಿಯರನ್ನು ಬಲಿ ತಗೊಳ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಪ್ರೇ ಪ್ರೇರೇಪಿಸಿ ಅವರನ್ನು ಮೋಹಿತರನ್ನ ಮಾಡಿ ಅವರನ್ನು ಮದುವೆ ಮಾಡುದು, ಮದುವೆ ಮಾಡಿ ಮಕ್ಕಳು ಹುಟ್ಟಿಸೋದು, ತಲಾಕ್ ಮಾಡಬಾರ್ದು, ಮಾಡ್ತಾ ಹೋಗ್ತಾರೆ, ಮದುವೆ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಅವರ ಧರ್ಮ ಪ್ರಚಾರ, ಧರ್ಮ ಹೌದು ಏನ್ ಮಾಡ್ತಾರೆ, ಪ್ರಸರಣ ಮಾಡ್ತಾ ಇದ್ದಾರೆ ಬೇರೆ ರೀತಿಯಲ್ಲಿ. ಅದಕ್ಕೆ ಉತ್ತರ ಏನಪ್ಪಾ? ಈ ವಕ್ಫ್ ಬೋರ್ಡ್ ಅಂತ ಹೇಳಿ ಮಾಡಿದ್ರು ಗೊತ್ತುಂಟಲ್ಲ, ಎಲ್ಲರಿಗೂ ಗೊತ್ತಿರಬಹುದು ವಿಷಯ. ಈ ವಕ್ಫ್ ಬೋರ್ಡ್ ಎಂತ ಕಾನೂನು? ಅವ್ರು ತೋರಿಸಿದ ಜಮೀನು ಅವರಿಗೆ, ನಮ್ಮ ದೇವಸ್ಥಾನ ಜಮೀನು ಉಳಿಬೋದು, ನಮ್ಮ ಮೂಲ ಜಮೀನು ಉಳಿಬೋದು, ಖಾಸಗಿ ಉಳಿಬೋದು, ಏನು ಅವ್ರು ಹೇಳಿದ್ದು ಅದಕ್ಕೆ ಮತ್ತೆ ಕೋರ್ಟ್ ಇಲ್ಲ, ಎಲ್ಲ ಅವ್ರದೇ ಜನ, ಮುಸಲ್ಮಾನ ಜನನೇ. ಅದು ಗಟ್ಟಿ ಆದ್ರೆ ನಿಮ್ಗೆ ಅರ್ಥ ಆಗ್ತದೆ ಈ ರಾಜಕಾರಣಿ ಯಾರಪ್ಪ, ಯಾವ ವಿಷಯದಲ್ಲಿ ಬಂದಾನೆ, ಇವ್ರು ಯಾಕೆ ಕೊಡುದು, ಓಟು ಕೊಡುದು ಅಥವಾ ಏನಿದೆ ಈ ರಾಜಕಾರಣದ ಅರ್ಥ ಇದೆಯಾ? ಈ ನೋಡ್ತಾ ಇದ್ದೀರಿ ನೀವು ರಾಜಕಾರಣ ಎಂತ ನಡೀತಾ ಇದೆ. ಹಗಲು ದರೋಡೆ ಮಾಡುವವನಿಗೆ ಓಟ್ ಹಾಕೊಂಡು ಅವ್ರು ಒಂದೊಂದು ಸಾವಿರ ಐದೈದು ನೂರು ರೂಪಾಯಿ ಹಂಚಿಕೊಂಡು ಅವ್ರು ಓಟ್ ಹೋಗ್ತಾರೆ, ಮತ್ತೆ ಅವ್ರು ನಮ್ಮನ್ನ ಆಳ್ತಾರೆ. ಅವ್ರು ಎಂತ ನಮ್ಗೆ ನ್ಯಾಯ ಕೊಡೋರು ಅವರು? ಅದು ನಾವು ವಿಚಾರ ಮಾಡ್ಬೇಕಲ್ಲ, ಅವ್ರಿಗೆ ನಮ್ಗೆ ಯಾವ ನ್ಯಾಯ ನ್ಯಾಯ ನಮ್ಗೆ ಬೇಡ. ಆದ್ರೆ ನಮ್ಮ ಸನಾತನ ವಿಚಾರದಲ್ಲಿ ನಾವು ಗಟ್ಟಿಯಾಗಿ ಉಳಿಯುವ. ಎಲ್ಲಿಯಾದ್ರೂ ಯಾರಿಗೊಂದು ಪ್ರಹಾರ ಆದ್ರೆ ನಾವು ಎಲ್ಲಾ ಒಂದಾಗಬೇಕು, ಸಾವಿರಾರು ಸಂಖ್ಯೆಯಲ್ಲಿ ಒಂದಾಗಬೇಕು. ಒಂದೇ ಒಂದು ಅದಕ್ಕೆ ಔಷಧಿ ಇವತ್ತು ಮೇನ್ ಔಷಧಿ. ಯಾಕಂದ್ರೆ ನಾವು ಏನ್ ಮಾಡ್ತಾ ಇದ್ದೇವೆ ಈಗ, ಏನ್ ಮಾಡ್ತಾ ಹೊಂಟಿದ್ದೇವೆ, ಭಾಷಣ ಮಾಡೋದು ಬಹಳ ಇದೆ ಮತ್ತೆ ಹೇಳಲಿಕ್ಕೆ ಒಂದು ಗಂಟೆ ಎರಡು ಗಂಟೆ ಭಾಷಣ ಮಾಡಬಹುದು. ಆಕ್ಚುಲಿ ಸತ್ಯ ಪ್ರಕರಣ, ಸತ್ಯವನ್ನು ಸತ್ಯಾಂಶವನ್ನು ಹೇಳಬಹುದು, ಅದಕ್ಕೆ ಟೈಮ್ ಇಲ್ಲ. ಇಂಡೋನೇಷ್ಯಾ ಅಂತ ದೇವ ದೇಶಗಳು, ದೊಡ್ಡ ದೊಡ್ಡ ದೇಶಗಳು ಎಲ್ಲ ಮುಸ್ಲಿಮೀಕರಣ ಆಗುವುದು. ಹಿಂದೂಗಳು ಹೋದ್ರು, ಅವ್ರದ್ದು ಒಂದೇ ಒಂದು ಅಜೆಂಡಾ, ಹಿಂದೂಸ್ತಾನದಲ್ಲಿ ಹಿಂದೂಗಳನ್ನು ತೆಗೆಯಬೇಕು ಅಂದೇವ್ರು ಅವ್ರು ಹೇಳ್ತಾ ಇದ್ದಾರಲ್ಲ. ಆ ಓವೈಸಿ ಹೇಳಿದಾರೆ, ಹದಿನೈದು ದಿವಸ ಟೈಮ್ ಕೊಟ್ಟು ನೋಡಿ ನಮ್ಮ ಪ್ರಕಾರ ಹೇಳ್ತಾರೆ, ಓಪನ್ ಹೇಳಿದಾನೆ, ಓಪನ್ ಹದಿನೈದು ದಿವಸ ಟೈಮ್ ಕೊಡಿ ನೋಡಿ ನಾವು ಹೆಂಗ್ ಕತ್ತಲ್ ಮಾಡ್ತೇವೆ ಅಂತ ಅವ್ರು ಅಷ್ಟಿದ್ದಾರೆ ನಮ್ಗೆ. ಅವರು ಅಂದ್ರೆ ಒಂದಿಲ್ಲ ಒಂದು ದಾಳಿ ಮಾಡೇ ಮಾಡ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಈ ನೀವು ರಾಮ ಭೂಮಿ ಮಾಡಿದ್ರಲ್ಲ, ರಾಮ ಟೆಂಪಲ್ ಕಟ್ಟಿದ್ರಲ್ಲ, ಅದು ಸ್ವಲ್ಪ ದಿವಸ ಮುಂದಿನ ಮುಂದೆ ನಾವು ತೆಗಿತೇವೆ. ಅದು ಅದು ಹಿಂದಿಂದವ್ರು ತೆಗಿತಾ ಬಂದಿದ್ದಾರೆ. ಅದು ಹೇಳಿದ ಅರ್ಥ ಏನು? ಹಿಂದಿನ ಹೀಗೆ ತೆಗಿತಾ ಬಂದಿದ್ದಾರೆ, ನಾವು ನೋಡ್ತಾನೇ ಇದ್ದೇವೆ. ನಾವು ಸಂಘಟಿತರು ಯಾವಾಗ ಆದ್ರೆ ಯೋಗಾಯೋಗ ಏನ್ ಹೇಳ್ತಾ ಇಲ್ಲ, ಯದಾ ಯದಾ ಹಿ ಧರ್ಮಶ್ಚ ಅಂತ ಹೇಳೋದು ಹೀಗೆ ಅಂದ್ರೆ ಯಾವ್ಯಾವ ಇದು ಆ ದೇಶಕ್ಕೆ ಧರ್ಮಕ್ಕೆ ಸಂಕಟ ಆಗ್ತದೆ ಅವಾಗ ಒಬ್ಬರು ಮಹಾಪುರುಷ ಬರ್ತಾರೆ ಅಂತೇಳಿ. ಹಾಗೆ ಏನೂ ಆಗ್ಲಿ ನಮ್ಮ ಭಾರತ ದೇಶಕ್ಕೆ ಒಂದು ಮೋದಿ ಅಂತ ನೇತೃತ್ವದಲ್ಲಿ, ಒಂದು ಯೋಗಿ ಅಂತ ನೇತೃತ್ವದಲ್ಲಿ ಇವತ್ತಿನ ನಮ್ಮ we are inspired, ನಾವು ಸ್ವಲ್ಪ ಇದಾಗಿದ್ದೇವೆ, ಚೈತನ್ಯ ರಹಿತರಾಗಿದ್ದೇವೆ, ಒಂದು ಇದೆ, ಇದ್ದಾರೆ, ಲೀಡರ್ಸ್ ಇದ್ದಾರೆ, ನಮ್ಮಲ್ಲಿ ಒಕ್ಕಟ್ಟು ಇದೆ, ನಾವು ಒಂದಿಲ್ಲ ಒಂದು ಒಂದಾಗ್ತೇವೆ. ಅದೇ ಒಂದು ಸೂತ್ರದಲ್ಲಿ ಹೋಗುವ. ನಮ್ಗೆ ಈಗ ಏನಾಗಬೇಕು, ಹಿಂದೂ ಧರ್ಮ, ಹಿಂದೂ ಧರ್ಮ ಯಾವುದು ರಾಮಚರಿತ ಮಾನಸ ನಮ್ಮ ಗ್ರಂಥ ಆಗಬೇಕು ಅಂತ ನಮ್ದು ಒಕ್ಕೂಟದಲ್ಲಿ ನಮ್ಮ ಭಾರತ ದೇಶದೆಲ್ಲ ಇದ್ದಿದೆ. ರಾಮಚರಿತ ಮಾನಸ ಮಹಾನ್ ಗ್ರಂಥ ನಮ್ಮ ಗ್ರಂಥ ಆಗಬೇಕು, ಭಾರತ ದೇಶದ ಗ್ರಂಥ ಆಗಬೇಕು, ನಮ್ಮ ಹಿಂದೂ ಧರ್ಮ ಆಗಬೇಕು, ಎಲ್ಲರಿಗೂ ಒಂದೇ ಕಾನೂನು ಆಗಬೇಕು. ಮುಸ್ಲಿಂ, ಕ್ರಿಶ್ಚಿಯನ್ ಅಥವಾ ಅನ್ಯ ಧರ್ಮ ಹೇಳ್ಕೊಂಡು ನಮ್ಮ ತಲೆ ಮೇಲೆ ಕೊಡ್ಸ್ಕೊಂಡು ನಮ್ಮ ಧರ್ಮ ತುಳಿಯುವುದಾ ನೀವು ವಿಚಾರ ಮಾಡಿ. ಹಾಗೆ ನಾವು ಯಾಕಪ್ಪ ನಮ್ಮ ಧರ್ಮ ಆಯ್ತು, ಅವ್ರಿಗೆ ಕೊಡುವ ನಮ್ಗೆ ಕೂಡ, ನಾವು ದೇಶದಲ್ಲಿ ಬದುಕಿದ್ದೇವೆ, ಎಲ್ಲರಿಗೂ ಒಂದೇ ಕಾನೂನು ಆಗಲಿ. ಪಂಚಮಹಾಭೂತಗಳಲ್ಲಿ ನೀರು, ಭೂಮಿ, ಆಕಾಶ, ಪೃಥ್ವಿ, ವಾಯು. ನೀವು ನೀರಿನಲ್ಲಿ ನೀರಿನಲ್ಲಿ ಜೀವಿ ಬ- ಬದುಕಿದ್ದವರು, ನೀರೇ ದೇವರು, ಗಂಗಾ ದೇವರು ಅಲ್ಲ. ಮೀನುಗಾರರು ಅಂತೇಳೇನು, ನೀರೇ ನಮ್ಮ ಲಕ್ಷ್ಮಿ. ಅಲ್ಲಿಂದಲೇ ಅವನು ಉಗಮ ಎಲ್ಲ ಲಕ್ಷ್ಮಿ ಅದು ಉಗಮ ಆಗ್ತದೆ. ಅಥವಾ ಆ ಒಂದು ಗಂಗಾಕ್ಕೆ ನೀವು ಒಂದು ಗಂಗಾ ಪುತ್ರರು ಅಂತ ಹೇಳ್ತಾ ಅಂದ್ರೆ ಅವರು ಅವರಿಗೆ ನಾವು ಹೇಳ್ಬೇಕಾಗಿಲ್ಲ, ಅವ್ರಿಗೆ ಗೊತ್ತಿ ಜನ್ಮದಲ್ಲಿ ಅವರು ಇದೆ, ಮಾನವತಾವಾದಿ ಇದೆ ಮತ್ತು ಇದು ನಮ್ಮ ಏನು ಸನಾತನ ಅದರಲ್ಲಿ ಇದೆ. ಆದ್ದರಿಂದ ನೀವು ಹಾಗೆ ನೋಡಿದ್ರೆ ಬಲಿಷ್ಠರು ಕೂಡ, ಸಜ್ಜನರು ಕೂಡ, ಒಳ್ಳೆಯ ಜನರು. ಈ ಆ ಮೀನುಗಾರರಿದ್ದಾರಲ್ಲ ಈ ಬೇಟದಲ್ಲಿ, ನಮ್ಮ ಈ ಸೈಡ್ ಉಳ್ಬೋದು, ಯಾವುದು ಪಶ್ಚಿಮ ಬದಿ ಉಳ್ಬೋದು, ಪೂರ್ವ ಬದಿ ಉಳ್ಬೋದು, ಎಲ್ಲರೂ ದೇವರನ್ನು ಮೆಚ್ಚಿದರು. ಯಾಕಂದ್ರೆ ಪ್ರತಿ ಕ್ಷಣದಲ್ಲಿ ಅವರು ದೇವರನ್ನು ನಂಬ್ತಾರೆ. ಯಾಕಂದ್ರೆ ಪ್ರತಿ ದಿನ ಅವರ ಜೀವನ ಅಂತ ಹೇಳಿದ್ರೆ ಸಂಕಟದಲ್ಲಿ ಉಳಿತ ನೀರಿನಲ್ಲಿ ಅದು, ಮತ್ತು ಅದಕ್ಕೆ ಇದಿಲ್ಲ. ಅವರು ವಾಪಸ್ ಬಂದಾಗನೇ ಜೀವ ಅದು. ಅಷ್ಟು ಒಂದು ಜೀವವನ್ನು ಮುಟ್ಟಿಯಲ್ಲಿ ಇಟ್ಕೊಂಡು ದೇವರ ಭಕ್ತಿ ಮಾಡ್ಕೊಂಡು ಅವರು ಫಿಶಿಂಗ್ ಮಾಡೋದು ಅಥವಾ ಅದು ಕಾರ್ಯ ಮಾಡ್ತಾರೆ. ಆದ್ದರಿಂದ ನಿಮಗೆ ದೇವರು ಖಾಯಂ ಸದಾ ನಿಮ್ಮ ಸಂರಕ್ಷಣೆ ಇರುತ್ತದೆ. ಆದ್ದರಿಂದ ಈ ದೇವತ್ವವನ್ನು ಬಿಡಬೇಡಿ. ನಿಮ್ಮಿಂದ ನಾಲ್ಕು ಜನರು ಪ್ರೇರಿತರಾಗಲಿ, ನಿಮ್ಮಿಂದ ನಾಲ್ಕು ಜನ ಪುಲಕಿತಗೊಳ್ಳಿ, ನಿಮ್ದು ಒಂದಾಗ್ಲಿ. ನಿಮ್ಮ ಧೈರ್ಯ ಸಾಹಸ ಏನು ಮೀನುಗಾರಿಕೆ ಮಾಡ್ತಿದ್ದಾರಲ್ಲ, ಆ ಸಾಹಸ ಧೈರ್ಯವನ್ನು ನಮ್ಮ ಸಮಾಜದಲ್ಲಿ ಬರ್ರಿ. ನೀವು ನಮ್ಮ ಬಂಧು ಮಿತ್ರರು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಜಾತಿವಾದ ಬೇಡ, ನಾವೆಲ್ಲ ಆಗುವ ಗೊತ್ತಲ್ಲ. ಯಾರು ಒಂದು ಯಾವ ಜಾತಿಯಲ್ಲಿ ಮದುವೆ ಆದ್ರೂ ಕೂಡ ನಾವು ಸಪೋರ್ಟ್ ಮಾಡುವ. ಹಿಂದೂ ಆಯ್ತು ಆಯ್ತಪ್ಪ, ಅವ್ರಿಂದ ಅದಕ್ಕೆ ಮತ್ತೆ ವಿರೋಧ ಬೇಡ. ಹಿಂದಾಗುವ ಇಲ್ಲ ಪರಿಸ್ಥಿತಿ ಮುಂದೆ ಬಹಳ ಕಠಿಣ ಇದೆ. ಮುಂದಿನ ಪೀಳಿಗೆಗೆ ಬಹಳಷ್ಟು ಕಠಿಣ ಪರಿಸ್ಥಿತಿ ನಾವು ಎದುರಿಸಬೇಕು ಇಲ್ಲದಿದ್ದ ಹೋದ್ರೆ. ಅದರಿಂದ ಒಂದಾಗುವ ಅಂತ ಹೇಳ್ತಾ ನನ್ನ ಎರಡು ಬ- ಎರಡು ಐದು ನಿಮಿಷ ಭಾಷಣವನ್ನು ನಾನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಆ ಲೆಕ್ಕದಲ್ಲಿ ನಾವು ಸಾಯಿನಾಥ್ ಹರಿಕಂತ್ರ ಇವರನ್ನು ಇಲ್ಲಿಯ ಪ್ರಮುಖರನ್ನಾಗಿ ನೇಮಿಸ್ತಾ ಇದ್ದೇವೆ. ಮತ್ತು ನಮ್ಮ ಈ ಸನಾತನ ಧರ್ಮದ ಸನಾತನ ಧರ್ಮದ ಪವಿತ್ರ ಧ್ವಜವನ್ನು ಈ ಸಾಯಿನಾಥ್ ಹರಿಕಂತ್ ಅವರಿಗೆ ನಾವು ಹಸ್ತಾಂತರಿದ್ದೇವೆ. ನಮ್ಮ ತಾಲೂಕಾಧ್ಯಕ್ಷ ಮತ್ತು ಪ್ರಮುಖರು ಬರ್ಬೇಕಿಲ್ಲ ಒಂದ್ ಮಿನಿಟ್. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಭಾರತ್ ಮಾತಾ ಕಿ
ಜೈ, ಮಾತರಂ ಮಾತರಂ, ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಮಹಾದೇವ್ ಮಹಾದೇವ್,
ಸನಾತನ್
ಜೈ.
ಬನ್ನಿ ಹಿಂದೂ ವೀರರೇ ಮುಂದೆ ಸಾಗುವ,
ಬನ್ನಿ ಹಿಂದೂ ವೀರರೇ ಮುಂದೆ ಸಾಗುವ.
ವೀರಮಾತೆ ಪುತ್ರರೆಂದು ಧೀರ ಸಂತಾನರೆಂದು,
ವೀರಮಾತೆ ಪುತ್ರರೆಂದು ಧೀರ ಸಂತಾನರೆಂದು ಧರೆಯೊಳಿಂದು ಸಾರುವ ಮುಂದೆ ಸಾಗುವ. ಬನ್ನಿ ಹಿಂದೂ ವೀರರೇ ಮುಂದೆ ಸಾಗುವ.
ಬನ್ನಿ ಹಿಂದೂ ವೀರರೇ ಮುಂದೆ ಸಾಗುವ.
ತಾಯ ಸೇವೆಗಾಗಿ ಬನ್ನಿ, ಧ್ಯೇಯಕ್ಕಾಗಿ ದುಡಿವ ಬನ್ನಿ. ತಾಯ ಸೇವೆಗಾಗಿ ಬನ್ನಿ, ಧ್ಯೇಯಕ್ಕಾಗಿ ದುಡಿವ ಬನ್ನಿ. ನಿದ್ದೆ ತೊರೆಯುವ, ಎದ್ದು ನಿಲ್ಲುವ, ಸಿದ್ಧರಾಗುವ. ಕತ್ತಲನ್ನು ಕಬಳಿಸುತ್ತ ಸುತ್ತ ಬೆಳಕ ನರಳಿಸುತ್ತ ಮುಕ್ತ ರವಿಯು ಮೂಡುವ ನೋಟ ನೋಡು.